ರಾಜ್ಯ ಸರ್ಕಾರವು ಕೊಡಗು ಸೇರಿದಂತೆ ಯಾವುದೇ ವಿಶ್ವವಿದ್ಯಾಲಯವನ್ನು ಮುಚ್ಚುವುದಿಲ್ಲ ಎಂದು ಹೇಳಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕೊಡಗು ವಿವಿಯನ್ನು ಮಂಗಳೂರು ವಿವಿ ಜೊತೆ ವಿಲೀನ ಮಾಡಬಹುದಷ್ಟೇ ಎಂದಿದ್ದಾರೆ. ಬೃಹತ್ ಜಲ ಅಭಿಯಾನದ ಹಿನ್ನೆಲೆಯಲ್ಲಿ ಕಾವೇರಿ ಉಗಮಸ್ಥಾನ ತಲಕಾವೇರಿಯಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿಕೆಶಿ, ಮೈಸೂರು, ಬೆಂಗಳೂರು, ಧಾರವಾಡ ಇತ್ಯಾದಿ ವಿವಿಗಳಲ್ಲೇ ವ್ಯಾಸಂಗ ಮಾಡಬೇಕೆಂಬುದು ಬಹುತೇಕರ ಅಭಿಪ್ರಾಯ. ಪ್ರಸ್ತುತ ಮಾನ್ಯತೆ ಪಡೆದ ವಿವಿಗಳಿಗೆ ಜನರು ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ ಎಂದರು. ಹಿಂದಿನ ಸರ್ಕಾರ ಕೊಡಗು ವಿವಿ ಸ್ಥಾಪಿಸಿ ಎರಡು ಕೋಟಿ ಅನುದಾನ ಮೀಸಲಿಟ್ಟಿದ್ದರೂ ಹಣ ನೀಡಿಲ್ಲ ಎಂದ ಅವರು, ವಿವಿ ಬಗ್ಗೆ ವಿದ್ಯಾರ್ಥಿಗಳಿಂದ ಅಭಿಯಾನ ಮಾಡಿಸಿ ಒಟ್ಟು ಅಭಿಪ್ರಾಯ ಸಂಗ್ರಹವಾದ ಬಳಿಕ ಮುಂದಿನ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು.
ಈಗ ಮಂಡ್ಯ, ಚಾಮರಾಜನಗರ ಮತ್ತು ಬೇರೆಯವರೆಲ್ಲ, ಈಗ ಮಂಡ್ಯ, ಚಾಮರಾಜನಗರ ಮೈಸೂರು ಯೂನಿವರ್ಸಿಟಿಗೆ ಹೆಸರು, ಇಡೀ ವಿಶ್ವಕ್ಕೆ ಹೆಸರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ, ಕುವೆಂಪು, ಜವರೇಗೌಡರು ಅವರೆಲ್ಲ ಓದಂಥದ್ದು. ಎಲ್ಲರೂ ಕೂಡ ಮೈಸೂರು ಯೂನಿವರ್ಸಿಟಿ ಸರ್ಟಿಫಿಕೇಟ್ ಬೇಕು ಅಂತ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಪಡ್ತಾರೆ. ನಿಮ್ಮದು ಒಂದು ಇಪ್ಪತ್ತೇಳು ಕಾಲೇಜ್, ಇಪ್ಪತ್ತೆಂಟು ಕಾಲೇಜ್ ಮಾತ್ರ ಇದೆ. ಇದನ್ನು ಬರೀ ಎರಡು ಕೋಟಿ ದುಡ್ಡು ಇಟ್ಟಿದ್ದಾರೆ, ಅದು ಬಿಡುಗಡೆ ಆಗಿಲ್ಲ. ಅದಕ್ಕೆ ಯೂನಿವರ್ಸಿಟಿ ಅಂದರೆ ಅದಕ್ಕೆ ಬೇರೆ ಲೆಕ್ಕಾಚಾರ ಎಲ್ಲ ಇದೆ. ಒಂದು ಪ್ರಸ್ತಾವನೆಯನ್ನು ನನ್ನ ಸರ್ಕಾರದ ಮುಂದೆ ಇದೆ. ಭಾಳ ಜನ ಮಕ್ಕಳು ಎಲ್ಲ ನಮ್ಮ ಮೈಸೂರು ಮಂಗಳೂರು ಯೂನಿವರ್ಸಿಟಿಗೆ ನಾವೆಲ್ಲ ಸೇರಿದ್ದು, ಅಲ್ಲಿಂದನೇ ನಮಗೆ ಒಳ್ಳೇದಿದು. ಯಾಕೆಂದರೆ ಆ ಸ್ಟಾಫ್ ಯಾರೂ ಕೂಡ ನಿಮ್ಮಲ್ಲಿ ಏನು ಕೆಲಸ ಮಾಡ್ತಾಯಿದ್ರು ಅವ್ರು ಯಾರು ನಾವು ಕೊಡಗು ಯೂನಿವರ್ಸಿಟಿಲಿ ಕೆಲಸ ಮಾಡ್ತೀವಿ ಅಂತ ಯಾರೂ ಒಪ್ಕೊಳಕ್ತಾ ಇರಲಿಲ್ಲ. ಅವ್ರಿಗೆಲ್ಲ ಸೀನಿಯಾರಿಟಿ ಹೋಗ್ತದೆ ಮತ್ತೊಂದು ಅಂತೆಲ್ಲ ಕೂಡ ಇದೆ. ನನಗೆ ಇಬ್ಬರು ಶಾಸಕರು ಕೂಡ ನನ್ನ ಹತ್ರ ಕೊಡಗುದು ಹೆಸರು ಉಳಿಸ್ಕೊಳ್ಬೇಕು ಅಂತ ಅವ್ರು ಹೇಳಿದ್ದಾರೆ. ಯಾವ ಯೂನಿವರ್ಸಿಟಿನೂ ಮುಚ್ಚೋಕ್ಕಾಗಲ್ಲ, ನಾವು ಓನ್ಲಿ ಮರ್ಜಿಂಗ್ ಅಷ್ಟು ಮಾತ್ರ ಮಾಡ್ಬೋದು. ಸೊ ಹಿಂದೆ ಅವರು ಮರ್ಜ್ ಮಾಡಿ ಇದು ಒಂದು ಹೊಸ ಯೂನಿವರ್ಸಿಟಿ ಟೈಪ್ ಅಂತ ಮಾಡಿಟ್ಟಿದ್ರು. ನನಗೆ ನಮ್ಮ ಶಾಸಕರುಗಳು ಇಬ್ಬರು ಕೂಡ ಬಂದು ಈ ಕೊಡಗುದು ಉಳಿಸ್ಬೇಕು ಅನ್ನೋದು ಕೇಳ್ತಾ ಇದ್ದಾರೆ. ಅವ್ರಿಗೆ ನಾನು ಹೇಳಿದ್ದೇನೆ, ಇದು ನಮ್ಮದೇನು ಪ್ರತಿಷ್ಠೆ ಪ್ರಶ್ನೆ ಏನಿಲ್ಲ, ಫಸ್ಟು ಮಕ್ಕಳ ಹತ್ರ ನೀವು ಮಾತಾಡಿ, ಮಕ್ಕಳ ಅಭಿಪ್ರಾಯ. ನಮಗೆ ಅಫಿಷಿಯಲ್ಸ್ ಒಂದು ವರದಿ ಕೊಟ್ಟಿದ್ದಾರೆ, ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ನಾವು ಅದಕ್ಕೆ ಒಂದು ರಿಪೋರ್ಟ್ ಕೊಟ್ಟಿದ್ದೇನೆ, ಅದು ಕ್ಯಾಬಿನೆಟ್ ಮುಂದೆ ಮುಂದೆ ಚರ್ಚೆ ಹೋಗ್ತೇನೆ. ಈಗ ನಾನು ಮಕ್ಕಳ ಹತ್ರ ಒಂದು ಅಭಿಯಾನ ಮಾಡಿ ಅಂತ ಹೇಳಿದ್ದೇನೆ. ಯಾಕೆಂದರೆ ಅವರ ಭವಿಷ್ಯ ಮುಖ್ಯ, ನಮ್ಮ ಭವಿಷ್ಯ ಅಲ್ಲ, ಸರ್ಕಾರದ ಪ್ರತಿಷ್ಠೆ ಇಲ್ಲೇನಿಲ್ಲ, ಇಲ್ಲಿ ಮಕ್ಕಳ ಭವಿಷ್ಯ ಬಂದಿದೆ. ಈಗ ಇದೇ ನಾನು ಬೇಕಾದಷ್ಟು ಪ್ರೈವೇಟ್ ಯೂನಿವರ್ಸಿಟಿ ಮಾಡಿದಾಗ ಆ ಮಕ್ಕಳುಗಳಿಗೆ ಹೊರಗಡೆ ದೇಶದಲ್ಲಿ ಹೊರಗಡೆ ಇದೆಲ್ಲ ಆ ಯೂನಿವರ್ಸಿಟಿಗೆ ರೆಕಗ್ನೈಸ್ ಕೊಡೋದಿಲ್ಲ. ಈ ಬೆಂಗಳೂರು ಯೂನಿವರ್ಸಿಟಿ ಅಂದರೆ ಬೆಂಗಳೂರು ಅದಕ್ಕೊಂದು ಗೌರವ, ಮೈಸೂರು ಯೂನಿವರ್ಸಿಟಿ ಅಂದರೆ ಗೌರವ, ಮಂಗಳೂರು ಯೂನಿವರ್ಸಿಟಿ ಅಂದರೆ ಗೌರವ, ಆ ದೃಷ್ಟಿಯಿಂದ ಧಾರವಾಡ ಯೂನಿವರ್ಸಿಟಿಯಿಂದ ಒಂದು ಗೌರವ. ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಆ ರೀತಿಯೆಲ್ಲ ಇದೆ. ಸೊ ನಾನು ಇಬ್ರಿಗೂ ಹೇಳಿದ್ದೇನೆ, ನೀವು ಮಕ್ಕಳ ಹತ್ರ ಒಂದು ಫಸ್ಟು ಅವರೊಂದು ಅಭಿಯಾನ ಮಾಡಿ, ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಅವ್ರ ಅಭಿಪ್ರಾಯ ಏನು ಅಂತ ಕೇಳಿ, whether they would like to be part of the national international ಲೆವೆಲಲ್ಲಿ ನಿಮ್ಮ.
ಇದು ನಿಮ್ಮ ಮಕ್ಕಳು ಎಲ್ಲ ಮಾಡಿ ಅಂತ ಹೇಳಿದ್ದೀನಿ. I think ಮಾಡ್ತಾ ಇರ್ಬೇಕಲ್ಲ, ಸ್ಟಾರ್ಟೆಡ್ ಅಭಿಯಾನ ಅವ್ರು ಮಾಡಲಿ. ಆಮೇಲೆ ಅವರೆಲ್ಲ ಏನು ಹೇಳ್ತಾರೆ, ಮಕ್ಳು ಏನು ಹೇಳ್ತಾರೆ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಡಿಕೆಶಿ, ಕೊಡಗು ವಿವಿ ಪರವಾಗಿ ಕಾಂಗ್ರೆಸ್ಸಿಗರು ಹೋರಾಟ ಮಾಡುವುದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿದರು. ಕೊಡಗಿನ ಶಾಸಕರು ಕೂಡ ಕೊಡಗು ವಿವಿ ಮುಚ್ಚದಂತೆ ಒತ್ತಡ ಹೇರುತ್ತಲೇ ಇದ್ದಾರೆ ಎಂದು ಡಿಕೆಶಿ ಹೇಳಿದರು.